ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪೂಜೆ ಮಾಡುವಾಗ ದೇವರ ದೀಪ ಬಿದ್ದರೆ ಏನಾಗುತ್ತದೆ? ದೇವರ ಪೂಜೆಯಲ್ಲಿ ನಾವು ತಪ್ಪದೇ ದೀಪವನ್ನು ಹಚ್ಚುತ್ತೇವೆ. ದೇವರ ಪೂಜೆಯಲ್ಲಿ ಹಚ್ಚುವ ದೀಪ ಕೆಳಗೆ ಬೀಳಬಾರದು ಎನ್ನುವ ನಿಯಮವಿದೆ. ದೇವರ ದೀಪ ಕೆಳಗೆ ಬಿದ್ದರೆ ಏನಾಗುತ್ತದೆ? ಯಾವ ಕಾರಣಕ್ಕಾಗಿ ದೇವರ ದೀಪ ಕೆಳಗೆ ಬೀಳುತ್ತದೆ? ದೇವರ ದೀಪಕ್ಕೆ ಸಂಬಂಧಿಸಿದ ವಿಚಾರಗಳನ್ನು ತಿಳ್ಕೊಳ್ಳೋಣ ಬನ್ನಿ. ವಿಡಿಯೋ ಪೂರ್ತಿ ನೋಡಿ, ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಹೈಲೈಟ್ಸ್ ಏನಂದ್ರೆ, ದೇವರ ದೀಪ ಕೆಳಗೆ ಬಿದ್ದರೆ ಏನರ್ಥ? ದೇವರಿಗೆ ದೀಪ ಹಚ್ಚುವ ಸರಿಯಾದ ವಿಧಾನ ಯಾವುದು? ದೇವರ ದೀಪ ಕೆಳಗೆ ಬಿದ್ದರೆ ಶುಭವೇ ಅಶುಭವೇ ಅಂತ ನೋಡೋಣ ಬನ್ನಿ. ನಾವು ದೇವರನ್ನು ಪೂಜಿಸುವಾಗ ಪ್ರತಿಯೊಂದು ವಿಚಾರದ ಬಗ್ಗೆಯೂ ಹೆಚ್ಚು ಕಾಳಜಿ ವಹಿಸುತ್ತೇವೆ. ದೇವರ ಪೂಜೆಯನ್ನು ಮಾಡುವಾಗ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡುವುದು ಸಂಪ್ರದಾಯ. ದೇವರಿಗೆ ದೀಪವನ್ನು ಹಚ್ಚಿಡುವಾಗ ಕೂಡ ಅದರ ಬಗ್ಗೆ ಸರಿಯಾಗಿ ತಿಳಿದುಕೊಂಡು ದೀಪವನ್ನು ಹಚ್ಚಿಡಬೇಕು. ದೇವರಿಗೆ ದೀಪವನ್ನು ಹಚ್ಚಿಡುವಾಗ ಅದಕ್ಕೆ ಬಳಸುವ ಎಣ್ಣೆ, ಬತ್ತಿ, ದೀಪ ಮಾಡಿರುವ ಲೋಹ ಎಲ್ಲವೂ ಮುಖ್ಯವಾಗಿರುತ್ತದೆ. ದೇವರ ದೀಪಕ್ಕೆ ಎಷ್ಟು ಶಕ್ತಿ ಇರುತ್ತದೋ ಅದಕ್ಕೆ ನಾವು ಮಾಡಿದ ಪೂಜೆ ದೇವರಿಗೆ ಪ್ರಿಯವಾಗದೆಯೋ ಅಥವಾ ಇಲ್ಲವೇ ಎಂಬುದನ್ನು ಸೂಚಿಸುತ್ತದೆ. ದೇವರ ಪೂಜೆಯನ್ನು ಮಾಡುವಾಗ ಪೂಜೆ ಸಾಮಗ್ರಿಗಳು ಕೆಳಗೆ ಬೀಳುವುದನ್ನು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಅದೇ ರೀತಿ ದೇವರ ದೀಪ ಕೈತಪ್ಪಿ ಕೆಳಗೆ ಬೀಳುವುದು, ಹಚ್ಚಿಟ್ಟ ದೀಪ ಇದಕ್ಕಿದ್ದಂತೆ ಕೆಳಗೆ ಬೀಳುವುದನ್ನು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಇದು ನಮಗೆ ಪೂಜೆಯಲ್ಲಿ ಕೆಲವೊಂದು ಸೂಚನೆಗಳನ್ನು ನೀಡುತ್ತದೆ. ದೇವರ ದೀಪ ಇದಕ್ಕಿಂತ ಕೆಳಗೆ ಬಿದ್ದರೆ ಅದು ಏನನ್ನು ಸೂಚಿಸುತ್ತದೆ ಅಂದ್ರೆ, ಇದಕ್ಕಿಂತ ದೇವರ ದೀಪ ಬಿದ್ದರೆ ಏನರ್ಥ? ಇದ್ದಕ್ಕಿದ್ದಂತೆ ಬಿದ್ದರೆ ಅಂದ್ರೆ, ಪೂಜೆ ಮಾಡುವಾಗ ದೇವರ ದೀಪ ಕೆಳಗೆ ಬಿದ್ದರೆ ಅದು ಅಶುಭವಾಗಿರುತ್ತದೆ. ದೇವರ ದೀಪ ಕೆಳಗೆ ಬಿದ್ದರೆ ಅದು ದುರಾದೃಷ್ಟದ ಸೂಚನೆಯಾಗಿರುತ್ತದೆ. ಯಾವುದೋ ಒಬ್ಬ ವ್ಯಕ್ತಿಯ ಕೈಯಿಂದ ದೀಪ ಕೆಳಗೆ ಬಿದ್ದರೆ ಅದು ಆತನಿಗೆ, ಆತನ ಕುಟುಂಬಕ್ಕೆ ಎದುರಾಗುವ ಯಾವುದೋ ಅನಾಹುತದ ಕುರಿತು ಹೇಳುತ್ತದೆ. ದೇವರ ಪೂಜೆ ಮಾಡುವ ಸಮಯದಲ್ಲಿ ದೀಪ ಕೆಳಗೆ ಬಿದ್ದರೆ ನಿಮ್ಮ ಮನಸ್ಸು ಪೂಜೆಯಲ್ಲಿ ಕೇಂದ್ರೀಕೃತವಾಗಿಲ್ಲ ಎಂಬುದಾಗಿದೆ. ಮನಸ್ಸು ಪೂಜೆಯ ಮೇಲೆ ಮೇಲಿಟ್ಟುಕೊಳ್ಳದೆ ಯಾವುದೇ ಪೂಜೆಯನ್ನು ಮಾಡಿದರೂ ಆದ್ದರಿಂದ ನಿಮಗೆ ಪ್ರಯೋಜನಗಳು ಅಥವಾ ಶುಭ ಫಲಗಳು ದೊರೆಯುವುದಿಲ್ಲ. ಯಾವುದೋ ಒಂದು ಕಾರಣಕ್ಕಾಗಿ ದೇವರು ನಿಮ್ಮ ಮೇಲೆ ಕೋ ದೇವರು ನಿಮ್ಮ ಮೇಲೆ ಕೋಪಗೊಂಡಿದ್ದರೆ ಅಥವಾ ದೇವರು ನಿಮ್ಮ ಪೂಜೆಯನ್ನು ಸ್ವೀಕರಿಸಲು ಇಷ್ಟಪಡದೇ ಇದ್ದರೆ ಅಂತಹ ಸಮಯದಲ್ಲಿ ದೇವರ ದೀಪ ಕೆಳಗೆ ಬೀಳುವ ಸಾಧ್ಯತೆಗಳು ಇದೆ.
ಇದರರ್ಥ ದೇವರು ನಿಮ್ಮ ಮೇಲೆ ಅಸಮಾಧಾನ ಮಾಡಿಕೊಂಡಿದ್ದಾನೆ ಎಂಬುದಾಗಿದೆ. ದೇವರ ದೀಪ ಬಿದ್ದರೆ ಏನು ಮಾಡಬೇಕು ಅಂದ್ರೆ, ಕೆಲವೊಮ್ಮೆ ಪೂಜೆ ಮಾಡುವಾಗ ತಿಳಿದೋ ಅಥವಾ ತಿಳಿಯದೆಯೋ ದೀಪ ಕೆಳಗೆ ಬಿದ್ದಿರಬಹುದು ಅಥವಾ ಈ ಮೇಲಿನ ಕಾರಣ ಕಾರಣಗಳಿಂದಾಗಿ ದೀಪ ಕೆಳಗೆ ಬಿದ್ದಿರಬಹುದು. ಅಂತಹ ಪರಿಸ್ಥಿತಿಯಲ್ಲಿ ನೀವು ನಿಮ್ಮ ಕುಲದೇವರನ್ನು ನೆನೆದು ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳಿ, ದೀಪವನ್ನು ಹಾಗೂ ಪೂಜೆಯನ್ನು ಸ್ವೀಕರಿಸುವಂತೆ ಬೇಡಿಕೊಳ್ಳಿ. ನಂತರ ಪುನಃ ಹೊಸ ದೀಪವನ್ನು ಹಚ್ಚಿ ಅಥವಾ ಆ ದೀಪಕ್ಕೆ ಯಾವುದೇ ಹಾನಿಯಾಗದೇ ಇದ್ದರೆ ಅದನ್ನು ಒಣಬಟ್ಟೆಯನ್ನು ಒರೆಸಿ ಅಥವಾ ತೊಳೆದು ಮತ್ತೆ ದೀಪವನ್ನು ಹಚ್ಚಿ ದೇವರನ್ನು ಪ್ರಾರ್ಥಿಸಿಕೊಳ್ಳಿ. ಅಷ್ಟೇ. ದೀಪ ಹಚ್ಚುವುದರಿಂದ ಆಗುವ ಲಾಭಗಳು ಏನು ಅಂದ್ರೆ, ಪ್ರತಿದಿನ ದೇವರ ಮನೆಯಲ್ಲಿ ದೀಪ ಹಚ್ಚುವಾಗ ಕೆಲವು ಸರಳ ನಿಯಮಗಳನ್ನು ಅನುಸರಿಸಿದರೆ ಜೀವನದಲ್ಲಿ ಯಾವಾಗಲೂ ಸಮೃದ್ಧಿ ಇರುತ್ತದೆ ಮತ್ತು ಪೂಜೆಯ ವಿಶೇಷ ಫಲಗಳು ಸಿಗುತ್ತದೆ. ದೇವರ ದೀಪ ಮಾತ್ರವಲ್ಲ, ದೇವರ ಪೂಜೆಯಲ್ಲಿ ಬಳಸುವ ಯಾವುದೇ ವಸ್ತುವಾದರೂ ಅದು ಕೆಳಗೆ ಬೀಳಬಾರದು. ಒಂದು ವೇಳೆ ಯಾವುದೋ ಕಾರಣಾಂತರಗಳಿಂದ ನಿಮ್ಮ ಕೈ ತಪ್ಪಿ ಬಿದ್ದರೆ ದೇವರ ಬಳಿ ಕ್ಷಮೆಯನ್ನು ಕೇಳಿ ನಂತರ ಪೂಜೆಯನ್ನು ಮಾಡುವುದು ಉತ್ತಮ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ಇರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.